ಈ ಕತೆ ಹೇಳುವಾಗ ತುಂಬ ನಮಗೆ ಬೇಕಿಂತ ಒಂದು ಕತೆ. ಕೆಲವು ಇದನ್ನು ಕೇಳ್ಕೊಂಡಿದ್ದೀವಿ ಸ್ಕ್ರಿಪ್ಟನ್ನು. ಇದೇನೋ ಗೊತ್ತಿಲ್ಲ, ನನಗೆ ಮಾಡಬೇಕು ಅಂತ ಹೇಳಿ ತುಂಬ ಇಷ್ಟ ಆಯಿತು. ಆಮೇಲೆ ಕೂತ್ಕೊಂಡು ಮಾತಾಡುವಾಗ ಇದಕ್ಕೆ ಯಾರು ಹೀರೋ ಹೀರೋನಿ ಅಂತ ಬರುವಾಗ ನಮ್ಮ ಶಶಿ ಬಿಗ್ ಬಾಸ್ ಇವ್ರನ್ನ ಡಿಸೈಡ್ ಮಾಡಿ ಅವ್ರನ್ನ ಇದು ಮಾಡ್ಕೊಂಡ್ವಿ. ಆಮೇಲೆ ಮೇಡಮ್ ಇವ್ರನ್ನ ಜಯಶ್ರೀನ ಇದು ತಗೊಂಡು ಮಾಡಿದ್ವಿ. ಇವರು ನಮ್ಮ ಕೋ ಪ್ರೊಡ್ಯೂಸರು. ಇವ್ರಿಗೂ ಲಾಸ್ಟಲ್ಲೇ ಬೇಕು ಅಂತ ಹೇಳಿ ಬೇಕು ಅಂತ ಮಾಡ್ಕೊಂಡಿದ್ದೀವಿ.
என் பேர், yeah, my name is Vincent Inbaraj from Chennai, Tamil Nadu. First of all, I thank God for giving this golden opportunity. The subject, I saw some, not somewhere, everywhere in city, I saw this kind of ladies and gents and freak out. They are going and coming around in the city. So inner we went to go see means they are living together. So we saw the living together cases, living together, what is that, crime cases already we saw in TV and everywhere we just know about that. So I just thought, why we do this thing? We will take living together subject. So this is one kind of awareness and one kind of entertainment. So both side I think and write the subject. Yeah, this is, yeah, somewhere I saw original subjects, sorry, incidents and all in the papers. In Tamil Nadu also, all over the India, this kind of crimes and all happen. So this is the lead for me. I worked in only 4 films, but I made short films, nearly 30 to 40 short films I made.
ಇದೊಂದು ಬೇಸಿಕಲಿ ನನಗೆ ಬಂದು ಕತೆ ಹೇಳಿದಾಗ they wanted to do this in Tamil and Kannada ಅಂತ ಬಂದಿದ್ದು ಸ್ಟೋರಿ ನನಗಿದು. ಸೊ ಅಕಾರ್ಡಿಂಗ್ ಟು my ನನಗಿರೋ ನಾಲೆಜಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾನು I am trying to collect what the discussion, ಏನೇನು ಡಿಸ್ಕಷನ್ ಆಯ್ತು ನಮ್ಮದು ಮಧ್ಯದಲ್ಲಿ ಅಂತ ಹೋದಾಗ ಅಲ್ಲಿ ಬಿಗ್ ಬಾಸ್ ವಿನ್ನರ್ನ ಹಾಕೊಂಡು ಮಾಡಬೇಕು ಅನ್ನೋ ಬಿಟ್ಸ್ ಈ ಥರ ಬರ್ತಿದ್ದಾಗ ನನಗೆ ಅವಕಾಶ ಬಂದಾಗ, ಸೊ ನನಗೆ ಒಂದು ಅವಕಾಶ ಅಂತ ಅನ್ಕೊಂಡು, because ತಮಿಳಲ್ಲಿ ಈ ಸಿನಿಮಾ ಬರುತ್ತೆ ಅಂತಂದಾಗ ಖುಷಿಯಾಗಿ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ ಸಿನಿಮಾ ಇದಾಗಿತ್ತು.
ಸೊ ಈಗ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಫಸ್ಟ್ ಆಫ್ ಆಲ್, ಇದು ನನಗೆ ಕನ್ನಡದಲ್ಲಿ ಮೂರನೇ ಸಿನಿಮಾ ಅಂತ ಅನ್ಬೋದು. ಶುಗರ್ ಫ್ಯಾಕ್ಟ್ರಿಯಲ್ಲಿ ಒಂದು ಕೆಮಿಯೋ ರೋಲ್ ಆಗಿ ಮಾಡಿದ್ದೆ. ಮೆಹಬೂಬಾ ಅನ್ನೋ ಒಂದು ಸಿನಿಮಾ ಲಾಸ್ಟ್ ಇಯರ್ ರಿಲೀಸ್ ಮಾಡಿದ್ವಿ. ಸೊ ಈಗ ಪ್ರೇಮಿಗಳ ಗಮನಕ್ಕೆ ಇದು ಮೂರನೇ ಸಿನಿಮಾ ಆಗಿರುತ್ತೆ. So basically, when I am not from this background, ವ್ಯವಸಾಯ ಕ್ಷೇತ್ರದಿಂದ ಬರ್ತಾ ನನಗೆ ಇದೊಂದು, ಅಂದರೆ ನಾನು ಕಾಲೇಜಲ್ಲಿ ಇದ್ದಾಗಿಂದ ಥಿಯೇಟ್ರ್ ಆಗಿರಲಿ, ಡ್ಯಾನ್ಸು, ಡ್ರಾಮಾ, ಸ್ಕಿಟ್ಟು ಇದೆಲ್ಲ ತುಂಬ ಆಸಕ್ತಿ ಇರೋದ್ರಿಂದ ಇದೊಂದು ಆ್ಯಕ್ಟಿಂಗ್ ಅನ್ನೋದೊಂದು ಪ್ಯಾಷನ್ ಆಗಿ ತಗೊಂಡು ಹೋಗ್ತಾ ಇರಬೇಕಾದ್ರೆ ನನಗಿಂತ ಒಂದು ಕತೆ ಬಂದಿದ್ದು ಒಂದು ಅವಕಾಶ ಅಂತ ನಾನು ಭಾವಿಸ್ತಾ ಇದ್ದೀನಿ ಸರ್. ಇದರಲ್ಲಿ ನಾನೊಬ್ಬ ಸಾಫ್ಟ್ವೇರ್ ಕೆಲಸ ಮಾಡುವಂಥ ಹುಡುಗ ಆಗಿರ್ತೀನಿ. ಸೊ we will be ಒಂದೇ ಮನೆಯಲ್ಲಿ ವಾಸ ಆಗಿರ್ತೀವಿ, ನಾನು ಹೀರೋಯಿನ್ ಆಗಿರಲಿ. ಸೊ ಈ ಜನ್ರೇಷನಲ್ಲಿ ಏನೇನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಬೋಲ್ಡ್ ಲಿವಿಂಗ್ ಟುಗೆದರ್ ಕ್ಯಾರೆಕ್ಟರ್ಗಳಲ್ಲಿದ್ದಾಗ ಏನೆಲ್ಲ, ಒಂದು ಮನೆಯಲ್ಲಿ ಇದ್ದಾಗ, ಒಂದು ಲಾಕ್ಡೌನ್ ಆದಾಗ ಹೆಂಗ್ ಸಿಚುವೇಶನ್ಸ್ ಬರ್ತವೆ, ಅವ್ರು ಏನೇನು ಫೇಸ್ ಮಾಡ್ತಾರೆ, ಹೊರಗಡೆ ಬರಬೇಕು ಅಂತಂದಾಗ ಏನು ತೊಂದರೆಗಳಾಗ್ತವೆ, ಪ್ರತಿ ಸಾರಿ ಹೊರಗಡೆ ಬರಬೇಕು ಅಂತಂದಾಗ ಏನೋ ಒಂದು ಕಾಂಪ್ಲಿಕೇಶನ್ ಶುರುವಾಗ್ತಾ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಡೆಯುವಂಥ ಪಾತ್ರ ಸರ್ ಇದು.
ಎಲ್ಲರಿಗೂ ನಮಸ್ಕಾರ. ನಾನು ಫಸ್ಟ್ಲಿ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ಗೆ thank you ಹೇಳ್ತೇನೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ನ ಕ್ಯಾರೆಕ್ಟರ್ ಹೆಸರು ದರ್ಶಿನಿ ಅಂತ, IT ಕೆಲಸ ಮಾಡೋ ಹುಡುಗಿ. ಸೊ ರೀಸೆಂಟ್ ಡೇಸಲ್ಲಿ ಅದೇ ಯಂಗ್ಸ್ಟರ್ಸ್ ಸ್ಟಡೀಸ್ಗೆ ಇರ್ಬೋದು ಅಥವಾ ಕೆಲಸಕ್ಕೆ ಹೊರಗಡೆ ಹೋಗ್ತಾರೆ. ಸೊ ಅಲ್ಲಿ ಅವರ ಮೈಂಡ್ ಡೈವರ್ಟ್ ಆಗ್ತದೆ. ಇದು ಲಿವ್ ಇನ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಂಥ ಸಿನಿಮಾ. ಲಿವಿನಲ್ಲಿ ಇರಬೇಕಾದ್ರೆ ಅದರ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಎಲ್ಲ ಸಿನಿಮಾದಲ್ಲಿ ತೋರಿಸಿದ್ದಾರೆ director. So cinema October 17 release ಆಗ್ತಿದೆ. ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you. ಕನ್ನಡದಲ್ಲಿ ಆರನೇ ಸಿನಿಮಾ. ಕಲ್ಪನಾ 2, ಹುಲಿರಾಯ, ಉಡುಂಬ, ಇನಾಮ್ದಾರ್. ಹಾಂ, ತಮಿಳಲ್ಲಿ ಒಂದು ಮಾಡಿದ್ದೇನೆ, ತುಳುವಲ್ಲಿ ನಾಲ್ಕು ಮಾಡಿದ್ದೇನೆ.